Hi friends, left foot itching. ಪದೇ ಪದೇ ನಿಮ್ಮ ಎಡಗಾಲು ತುರಿಕೆ ಬರ್ತಾ ಇದೆಯಾ? ಹಾಗಿದ್ರೆ ಹೀಗೆಲ್ಲ ಆಗುತ್ತಂತೆ. ಇದರಿಂದ ಹೆಂಗಸರಿಗೇನು ಉಪಯೋಗ, ಗಂಡಸರಿಗೇನು ಗಂಡಾಂತರ? ನೋಡಿ, ಇಲ್ಲಿದೆ 8 ಶಕುನಗಳು. ಇದರ ಪ್ರಯೋಜನ ನಿಮಗೆ ಆದರೆ, ಇದು ನಿಮಗೆ ಸರಿ ಅನಿಸಿದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ, ಏನೇನು ಆ 8 ಶಕುನಗಳು ಅಂತ ನೋಡೋಣ. ಲೆಫ್ಟ್ ಫುಟ್ ಇಚಿಂಗ್ ಸಾಮಾನ್ಯವಾಗಿ ಎಲ್ಲರ ದೇಹದ ಭಾಗದಲ್ಲಿ ತುರಿಕೆ ಉಂಟಾಗುತ್ತದೆ. ಆದರೆ ಕೆಲ ಭಾಗಗಳಲ್ಲಿ ತುರಿಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಮುಖ್ಯವಾಗಿ ಎಡಗಾಲಿನ ತುರಿಕೆ ಕೆಲವರಿಗೆ ಭಯ ಹುಟ್ಟಿಸುತ್ತದೆ. ಹಾಗಾದರೆ ಜ್ಯೋತಿಷ್ಯದ ಪ್ರಕಾರ ಎಡಗಾಲು ತುರಿಕೆಯಾದರೆ ಅದರ ಅರ್ಥವೇನು ಎಂಬುದನ್ನು ಈಗ ನೋಡೋಣ. ಸೊಳ್ಳೆ ಕಚ್ಚಿದರೆ, ನೊಣ ಬಂದು ಮೈಮೇಲೆ ಕುಳಿತರೆ ಅಥವಾ ಇರುವೆ, ಹೀಗೆ ಅನೇಕ ಕಾರಣಗಳಿಂದ ನಮಗೆ ತುರಿಕೆ ಉಂಟಾಗಬಹುದು. ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ ಸಹ ನಾವು ತುರಿಕೆಯನ್ನು ಅನುಭವಿಸಬೇಕಾಗುತ್ತದೆ. ಈ ತುರಿಕೆ ಪದೇ ಪದೇ ಉಂಟಾದಾಗ ಅಥವಾ ಅದೆಷ್ಟೇ ಪ್ರಯತ್ನ ಮಾಡಿದರೂ ಸಹ ತುರಿಕೆ ನಿಲ್ಲದಿದ್ದಾಗ ಸಾಮಾನ್ಯವಾಗಿ ಚಿಂತೆ ಆಗುತ್ತದೆ. ಕೆಲವರಿಗೆ ಚರ್ಮದ ಸಮಸ್ಯೆ ಇದ್ದರೂ ಸಹ ಈ ರೀತಿಯ ತುರಿಕೆ ಉಂಟಾಗಬಹುದು. ಆದರೆ ಈ ತುರಿಕೆಗಳಿಗೆ ಜ್ಯೋತಿಷ್ಯದಲ್ಲಿ ಬೇರೆಯದೇ ಅರ್ಥವಿದೆ. ಆ ಅರ್ಥ ಏನು, ಅದರಿಂದ ಒಳ್ಳೆಯದು ಕೆಟ್ಟದು ಸಾಮಾನ್ಯವಾಗಿ ಏನಿರುತ್ತೆ ಅಂತ ನಾವೀಗ ನೋಡೋಣ. ಕೆಲವರಿಗೆ ಎಡಗಾಲು ತುರಿಕೆ ಹೆಚ್ಚಾಗುತ್ತದೆ. ಇದು ಶುರುವಾದರೆ ನಿಲ್ಲುವುದೇ ಇಲ್ಲ. ಈ ಎಡಗಾಲು ತುರಿಕೆಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಎಡಪಾದದ ತುರಿಕೆ ವಿವಿಧ ಅರ್ಥವನ್ನು ಹೊಂದಿರುತ್ತದೆ. ವಿಶೇಷವಾಗಿ ಜ್ಯೋತಿಷ್ಯ ಮತ್ತು ಜಾನಪದದಲ್ಲಿ ಮಹಿಳೆಯರಿಗೆ ಒಳ್ಳೆಯ ಸಂಕೇತ ಎನ್ನಲಾಗುತ್ತದೆ. ಇದರಿಂದ ನೀವು ಉಡುಗೊರೆ ಅಥವಾ ಸಕಾರಾತ್ಮಕ ಸುದ್ದಿಯನ್ನು ಸ್ವೀಕರಿಸುವ ಸಾಧ್ಯತೆ ಇದೆ ಎನ್ನಲಾಗುತ್ತದೆ. ಹಾಗೆಯೇ ಪುರುಷರಿಗೆ ಇದರ ಅರ್ಥ ಬೇರೆಯೇ ಇದ್ದು, ಮುಂಬರುವ ದಿನಗಳಲ್ಲಿ ನೀವು ದೂರ ಪ್ರಯಾಣ ಮಾಡುವ ಸಾಧ್ಯತೆ ಇದೆ ಎನ್ನುವುದರ ಸಂಕೇತವಾಗಿರುತ್ತದೆ. ಈ ರೀತಿಯಾಗಿ ಕೂಡ ನೀವು ಅದನ್ನು ಸ್ವೀಕರಿಸಬಹುದು. ಕೆಲವರ ನಂಬಿಕೆಯಂತೆ ಕಾಲಿನಲ್ಲಿ ತುರಿಕೆ ನೀವು ದೂರ ಪ್ರಯಾಣ ಅಥವಾ ವಿಶೇಷ ಪ್ರಯಾಣ ಮಾಡಲಿದ್ದೀರಿ ಎನ್ನುವುದರ ಸೂಚನೆಯಂತೆ. ಬಲಗಾಲಿನ ಪಾದದಲ್ಲಿ ತುರಿಕೆಯಾದರೆ ನೀವು ಯಾವ ಸ್ಥಳಕ್ಕೆ ಪ್ರಯಾಣಿಸಬೇಕೆಂದುಕೊಂಡಿದ್ದೀರೋ ಆ ಸ್ಥಳವೇ ನಿಮ್ಮನ್ನು ಸ್ವಾಗತಿಸಲಿದೆ. ಎಡಗಾಲಿನ ಪಾದದಲ್ಲಿ ತುರಿಕೆ ಕಂಡುಬಂದರೆ ನಿಮ್ಮ ಪ್ರಯಾಣ ಅಂತಿಮವಾಗಿ ಸುಖಕರವಾಗಲಾರದು ಎನ್ನುತ್ತಾರೆ.
ಜ್ಯೋತಿಷ್ಯದಲ್ಲಿ ಮಹಿಳೆಯರಿಗೆ ಎಡಪಾದದ ತುರಿಕೆ ಹಣದ ಬಗ್ಗೆ ಮಾಹಿತಿ ನೀಡುತ್ತದೆ. ಮಹಿಳೆಯರಿಗೆ ಎಡಗಾಲು ತುರಿಕೆ ಆಗುತ್ತಿದ್ದರೆ ಅದರಿಂದ ನಿಮಗೆ ಹಣಕಾಸಿನ ಲಾಭ ಸಿಗುತ್ತದೆ. ಮುಖ್ಯವಾಗಿ ಇದು ನಿಮಗೆ ಹಣಕಾಸಿನ ವಿಚಾರವಾಗಿ ಅನುಕೂಲಕರ ಫಲಿತಾಂಶಗಳನ್ನು ಸೂಚಿಸುತ್ತದೆ. ಆದರೆ ಪುರುಷರಿಗೆ ಇದು ಅದೃಷ್ಟದ ದಾರಿ ಸಿಗುತ್ತದೆ. ಅದರಲ್ಲೂ ಕಾಲಿನ ಹೆಬ್ಬೆರಳು ಅಥವಾ ಹಿಮ್ಮಡಿಯಂತಹ ನಿರ್ದಿಷ್ಟ ಪ್ರದೇಶಗಳಲ್ಲಿ, ಸಾರಿ, ಭಾಗಗಳಲ್ಲಿ ತುರಿಕೆ ಇನ್ನೂ ಹೆಚ್ಚಿನ ಅರ್ಥವನ್ನು ಹೊಂದಿರುತ್ತದೆ. ನಿಮ್ಮ ಎಡಪಾದದ ತುರಿಕೆ ಇದ್ದರೆ ನೀವು ಹಣವನ್ನು ಗಳಿಸುವಿರಿ. ಅಲ್ಲದೆ ಹೊಸ ಉದ್ಯೋಗವನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಅಲ್ಲದೆ ನಿಮ್ಮ ಪ್ರಸ್ತುತ ಉದ್ಯೋಗದಲ್ಲಿ ಹೆಚ್ಚಳವನ್ನು ಪಡೆಯಬಹುದು. ಹಾಗೆಯೇ ನೀವು ಹೊಸ ಕೆಲಸ ಮಾಡಲು ಪ್ರಾರಂಭಿಸುವ ಮೊದಲು ಅಥವಾ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುವಾಗ ನಿಮ್ಮ ಎಡಗಾಲು ತುರಿಕೆ ಬಂದರೆ ಅದು ವಿಶೇಷ ಎನ್ನಲಾಗುತ್ತದೆ. ಈ ರೀತಿಯಾಗಿ ಕೂಡ ನೀವು ತಿಳ್ಕೋಬೋದು. ನಿಮ್ಮ ಎಡಪಾದದಲ್ಲಿ ಮೊದಲ ಬಾರಿಗೆ ತುರಿಕೆ ಉಂಟಾದಾಗ ಎಲ್ಲರಿಗೂ ಬಹಳ ಭಯವಾಗುತ್ತದೆ. ಸಾಮಾನ್ಯವಾಗಿ ಅವರಿಗೆ ಗೊಂದಲ ಸಹ ಉಂಟಾಗುತ್ತದೆ. ಆದರೆ ನೀವು ಗೊಂದಲಕ್ಕೊಳಗಾಗುವ ಅವಶ್ಯಕತೆ ಇಲ್ಲ. ಹೆಣ್ಣು ಮಕ್ಕಳ ವಿಷಯಕ್ಕೆ ಬಂದರೆ ಎಡಪಾದದ ತುರಿಕೆ ಎಂದರೆ ಧನಾತ್ಮಕ ಶಕ್ತಿ ಅಥವಾ ಅದೃಷ್ಟ ಎನ್ನುವ ನಂಬಿಕೆ ಇದೆ. ಆದರೆ ಕೆಲವರು ಮಾತ್ರ ಹಣ ಕಳೆದುಕೊಳ್ಳುವ ಸಾಧ್ಯತೆ ಸಹ ಇರುತ್ತದೆ. ಕೆಲವರಿಗೆ ಮಾತ್ರ, ಎಲ್ಲರಿಗೆ ಅಲ್ಲ. ಇನ್ನು ಪುರುಷರಿಗೆ ಎಡಗಾಲು ತುರಿಕೆ ಆದರೆ ಯಾವುದೇ ಕೆಲಸ ಮಾಡಲು ಹೋದರೂ ಬಹಳ ಸಮಸ್ಯೆ ಉಂಟಾಗುತ್ತದೆ. ಯಾವುದರಲ್ಲೂ ಅಥವಾ ಯಾವುದಾದರೂ ಜಾಗಕ್ಕೆ ಪ್ರಯಾಣ ಹೊರಟರೆ ಅದರಲ್ಲಿ ಸಹ ನಿಮಗೆ ಅಡೆತಡೆಗಳು ನಿರ್ಮಾಣವಾಗುತ್ತದೆ. ಹಾಗಾಗಿ ಅನೇಕ ಜನರು ಭಯಬೀಳುತ್ತಾರೆ. ಈ ರೀತಿಯಾಗಿ ಎಡಪಾದ ತುರಿಕೆ ಬಂದಾಗ ಹೆಂಗಸರು ಅಥವಾ ಗಂಡಸರು ಈ ಶಕುನಗಳನ್ನು ನೋಡಬಹುದು. ಇದು ಸಾಮಾನ್ಯವಾಗಿ ಹೇಳಿರೋದು ಜ್ಯೋತಿಷ್ಯದ ಪ್ರಕಾರ. ಕೆಲವಷ್ಟು ಜನರಿಗೆ ಚರ್ಮ ಸಮಸ್ಯೆ ಬಂದಿರ್ಬೋದು, ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.